ದಿಂಬ ದಿಂಬ ದಿಂಬಾಕೋ ಮನೆ ಕೋಳಿ, ಚಳಿ ಚಳಿ ಮಳೆ. ದಿಂಬ ದಿಂಬ ದಿಂಬಾಕೋ ಮನೆ ಕೋಳಿ, ಚಳಿ ಚಳಿ ಮಳೆ. ಗುಡುಗು ಮಿಂಚು ಸಿಡಿಲು ತುಂಬ ತುಂಬ ಚಳಿ, ತಲ್ದಿಂಬಾಗೆ ನನ್ನ ಅಪ್ಕೋಳೆ. ದಿಂಬ ದಿಂಬ ದಿಂಬಾಕೋ ಮನೆ ಕೋಳಿ, ಚಳಿ ಚಳಿ ಮಳೆ. ದಿಂಬ ದಿಂಬ ದಿಂಬಾಕೋ ಮನೆ ಕೋಳಿ, ಚಳಿ ಚಳಿ ಮಳೆ. ರಾತ್ರಿ ಆಕಾಶ ಮಳೆ, ಗಾಳಿಗೆ ಕಿಟಕಿ ಬಾಗಿಲು ಪಟ ಪಟ ಸೊಂಡು, ಹನಿ ಹನಿ ಮಳೆ ಜೋರು. ಸಿಹಿಯಾದ ಗಿಡ ಮರಗೆ ಹೋಗೋಣ, ನಾನು ನೀನು ತುಂಬ ಮಳೆ. ದಿಂಬ ದಿಂಬ ದಿಂಬಾಕೋ ಮನೆ ಕೋಳಿ, ಚಳಿ ಚಳಿ ಮಳೆ. ದಿಂಬ ದಿಂಬ ದಿಂಬಾಕೋ ಮನೆ ಕೋಳಿ, ಚಳಿ ಚಳಿ ಮಳೆ.